ನಮಸ್ಕಾರ ತಮ್ಮೆಲ್ಲರಿಗೂ Goa Kannadati ಯೂಟ್ಯೂಬ್ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಗೋವಾದಲ್ಲಿ ಮಡ್ಗಾಂವದಲ್ಲಿ ಬಾಲಾಜಿ ದೇವಸ್ಥಾನದಲ್ಲಿ ನಡೀತಕ್ಕಂಥ ಒಂದು ಸೌರ ವಿದ್ಯಾಲಯದ ಸಮಾವೇಶ, ಆ ಕ್ರಮ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ ನಾವೆಲ್ಲರೂ. ಹಾಗೆ ಅಲ್ಲಿ ಅನೇಕ ಪಂಡಿತರು ಧರ್ಮಪತ್ನಿಯರು ಬಂದಿದ್ದಾರೆ. ಅವರೆಲ್ಲರನ್ನ ಗುರುಮಾತೆಯರನ್ನ ನಾನು ಅವರನ್ನ ಕಿರು ಪರಿಚಯವನ್ನು ನಿಮಗೆ ಮಾಡಿಕೊಡ್ತಾ ಇದ್ದೇನೆ. ಇನ್ನೋರ್ವ ಗುರುಮಾತೆ ಅವರನ್ನು ಕೂಡ ನಿಮಗೆ ಪರಿಚಯ ಮಾಡ್ಕೊಡ್ತೇನೆ. ನಮಸ್ಕಾರ, ತಮಗೂ ಕೂಡ Goa Kannadati ಯೂಟ್ಯೂಬ್ ಚಾನೆಲ್ಗೆ ಹಾರ್ದಿಕ ಸ್ವಾಗತ.
ನಮಸ್ಕಾರ. ನಮಸ್ಕಾರ, ಹರೇ ಶ್ರೀನಿವಾಸ, ನಮಸ್ಕಾರ.
ಹಾ, ತಮ್ಮ ಹೆಸರು?
ನನ್ನ ಹೆಸರು ಬಂದು ಕಲ್ಯಾಣಿ ಕೆರೂರ್ ಅಂತ ಹೇಳಿ.
ಹಾ, ತಮ್ಮ ತಂದೆ ತಾಯಿ ಹೆಸರೇನಮ್ಮ?
ನಮ್ಮ ತಂದೆ ತಾಯಿ ಹೆಸರು ಅನ ಆನಂದ ತೀರ್ಥಾಚಾರ್ ಮತ್ತು ಮಾಲತಿ ಅಂತ ಹೇಳಿ.
ಎಲ್ಲಿ ಅವರು ಮೂಲತಃ ತಾವು?
ನಾವು ಗುಂತ್ಕಲ್ ಹತ್ರ, ಆಂಧ್ರ ನಮ್ದು, ಗುಂತ್ಕಲ್ ಹತ್ರ ಮದ್ದಿಕೆರ ಅಂತ ಒಂದು ಹಳ್ಳಿಯಲ್ಲಿ ಇದ್ದೀನಿ.
ಹ್ಮ್.
ಹಾಂ, ಅಲ್ಲೇ ಆಯ್ತು ರೀ ಎಲ್ಲ ಆಯ್ತು.
ನಂತರ ತಮ್ಮ ಬಾಲ್ಯ ಎಲ್ಲ ಅಲ್ಲೇ ಆಯ್ತಾ?
ನಾ ನಂದು ಬಿ ಕಾಮ್ ಕಂಪ್ಯೂಟರ್ಸ್ ಆಗಿದೆ.
ವಿದ್ಯಾಭ್ಯಾಸ ಎಲ್ಲಿವರೆಗೆ ಆಗಿದೆ? ಹ್ಮ್,
ಆದಮೇಲೆ ನಮ್ಮ ತಂದೆ ಒಂದು ಇಷ್ಟ ಇತ್ತು, ಸುಧಾ ಪಂಡಿತರಿಗೆ ಕೊಡಬೇಕು, ಒಳ್ಳೆ ಸಾಧನ ಮಾರ್ಗೆಯಿಂದ ಹೋಗಬೇಕು ಅಂಥೇಳಿ, ಸಾಧನೆ ಆಗ್ಬೇಕಂತ ಹೇಳಿ ಇದು ಮಾಡಿದ್ರು
ಕೊಡಬೇಕು ಅಂದ್ರೆ ನಿಮ್ಮ ತಂದೆನೂ ಕೂಡ ಒಬ್ರು ಆಚಾರ್ಯರ, ವೈದಿಕರು
ಅವರು. ಹಾ, ಪುರೋಹಿತ ಮಾ ಪೌರೋಹಿತ್ಯ ಮಾಡ್ಕೋತ ಜ್ಯೋತಿಷ್ಯ ಹೇಳ್ತಾರೆ.
ಹೇಳ್ತಾ ಇದ್ದಾರೆ.
ಹಾ
ಹೀಗಾಗಿ ಅಂಥವ್ರಿಗೆ ನಿಜವಾಗ್ಲೂ ತಾವು ಮಗಳು ಒಂದು ಒಳ್ಳೆ ಸ ಪಂಡಿತರನ್ನ ವರಿಸ್ಬೇಕು, ಅವ್ರಿಗೆ ಕೊಡ್ಬೇಕು ಅಂತ ಅವ್ರಿಗೆ ಆಸೆ.
ಹಾ ಹಾ ಮಾಡ್ಬೇಕು, ಕೊಡ್ಬೇಕು, ಸುಧಾ ಪಂಡಿತರಿಗೆ ಕೊಡ್ಬೇಕು.
ತುಂಬಾ ಒಳ್ಳೆಯದು.
ಹಾ ರೀ.
ಹಾಗೆಯೇ ಒಬ್ಬ ಪಂಡಿತರು ಕೂಡ ನಿಮ್ಗೆ ಸಿಕ್ಕಿದ್ದಾರೆ.
ಹಾ ರೀ.
ಹಾ, ಯಾವಾಗ ನಿಮ್ಮ ಮದುವೆ ಆಯ್ತು?
ನಮ್ದು ಬಂದು ಎರಡು ಸಾವಿರ ಹದಿನೇಳರಲ್ಲಿ ಮದುವೆ ಆಯ್ತು.
ಅಲ್ಲಿ ಮದುವೆ ಆಯ್ತು. ಹ್ಮ್, ಯಾರೊಂದಿಗೆ?
ಇಲ್ಲಿ ಸ್ವಾಮಿಗಳ ಶಿಷ್ಯಂದ್ರಾದ ಕೇಶವಾಚಾರ್ಯ ಅವ್ರ ಕಡೆಯಿಂದ ಮದುವೆ ಆಯ್ತು.
ಕೇಶವಾಚಾರ್ಯ. ಹ್ಮ್, ಎಲ್ಲಿರ್ತಾರೆ ಇವರು?
ಕೇಶವಾಚಾರ್ಯ ಕೆರೂರ ಅವರು ಮೊದಲಿಗೆ ಅಲ್ಲೇ ಬೆಂಗಳೂರಿನಲ್ಲಿ ಜಯತೀರ್ಥ ವಿದ್ಯಾಪೀಠದಲ್ಲಿ ಇದ್ದರು.
ಹ್ಮ್
ಅವರು ಇವಾಗ ಧಾರವಾಡಕ್ಕೆ ಸ್ವಾಮಿಗಳು ಹೇಳಿದ್ರು, ಅಲ್ಲಿ ಧಾರವಾಡದಲ್ಲಿ ಪಾಠ ಪ್ರವಚನ ಮಾಡ್ಕೋತ ಇರ್ರಿ ಅಂತೇಳಿ ಕೃಷ್ಣ ಮಠದಲ್ಲಿ ಇದ್ರು.
ಹ್ಮ್ ಕೃಷ್ಣ ಮಠದಲ್ಲಿ.
ಹಾಂ,
ಯಾವ ಒಂದು ಇದರಲ್ಲಿ ಬರುತ್ತೆ, ಯಾವ ಏರಿಯಾದಲ್ಲಿ, ಯಾವ ಓಣಿ ಅದು?
ಇವಾಗ ಅಲ್ಲಿ ಮಾಲ್ಮಡ್ಡಿಯಲ್ಲಿ ಇದ್ದಾರೆ.
ಮಾಳ್ಮಡ್ಡಿಯಲ್ಲಿ, ರಾಜಮಠದಲ್ಲ ಅಥವಾ ಕೃಷ್ಣ ಮಠದಲ್ಲಿ?
ಹಾಂ, ಇಲ್ಲ, ಇವಾಗ ಮನೆಯಲ್ಲೇ ಪಾಠ ಪ್ರವಚನ ಮಾಡ್ಕೋತ ಪಾಠ ಹೇಳ್ಕೋತ ಇದ್ದಾರೆ.
ಹ್ಮ್, ಅಲ್ಲೇ. ನೀವು ಆಂಧ್ರದಲ್ಲಿ ಹುಟ್ಟಿ ಬೆಳೆದದ್ದು, ಕರ್ನಾಟಕಕ್ಕೆ ಬಂದ್ರೆ ಅಲ್ಲಿ ಕೆಳಗೆ ಏನಾದರೂ ಭಾಷೆ ಏನಾದ್ರು ನಿಮಗೆ ತೊಂದರೆ ಆಯ್ತಾ?
ಹ್ಮ್ ಹಾ, ಭಾಷೆ ಸ್ವಲ್ಪ ತೊಂದರೆ ಆಯ್ತು.
ಇವಾಗೆಲ್ಲ ಕನ್ನಡ ಕಲ್ಕೊಂಡಿದ್ದೀರಾ?
ಹಾ, ಕನ್ನಡ ಎಲ್ಲ ಚಲೋ ಮಾತಾಡ್ತೀವಿ.
ಓದೋಕ್ಕೆ ಬರೆಯೋಕೆ ಬರುತ್ತಾ ಇಲ್ವಾ?
ಬರೀಲಿಕ್ಕೆ ಇವಾಗ ಕಲ್ತಾ ಕಲಿತಾ ಇದ್ದೀನಿ, ಹುಡುಗರ ಮಕ್ಕಳಿಂದ ಕಲಿತಾ ಇದ್ದೀನಿ, ಮಕ್ಕಳ ಜೊತೆ ಕಲಿತಾ ಇದ್ದೀನಿ.
ಎಲ್ಲ ಕಲಿತಾ ಇದ್ದೀನಿ. ಹಾ, ಮಕ್ಕಳ ಜೊತೆಗೆ ಕರೆಕ್ಟ್. ಹಾ, ಎಷ್ಟು ಜನ ಮಕ್ಕಳು ತಮಗೆ?
ನಮ್ಗೆ ಇಬ್ಬರು ಇದ್ದಾರೆ.
ಹೌದಾ?
ಹಾ, ಒಬ್ಬ ಒಬ್ಬ ಗಂಡು ಹುಡುಗ, ಒಬ್ಬ ಹೆಣ್ಣು ಹುಡುಗಿ ಇದ್ದಾರೆ.
ಹಾಂ, ಇನ್ನು ಚಿಕ್ಕವರಾ?
ಚಿಕ್ಕ ಹುಡುಗ.
ಏನು ಮಾಡ್ತಾ ಇದ್ದಾರೆ?
ಆ ಹುಡುಗ ಬಂದು ಇವಾಗ ಎರಡನೇತ್ತ, ಆ ಹುಡುಗಿ ಬಂದು ಯು ಕೆ ಜಿ ಓದ್ತಾ ಇದ್ದಾಳೆ.
ಹ್ಞೂ, ಕೆ ಜಿ ಚಿಕ್ಕವ್ರಿನ್ನು.
ಹಾ.
ಹಾಂ, ನೀವೀಗ ಪಂಡಿತರೊಂದಿಗೆ ನಿಮ್ಮ ಮನೆಯವರೊಂದಿಗೆ ಏನು ದಾಸ ಸಾಹಿತ್ಯದಲ್ಲಿ ಏನೇನು ಮಾಡ್ತಾ ಇದ್ದೀರಾ?
ಹ್ಮ್ ನಾವು ಅವರು ಸೇರಿದ ಮೇಲಿಂದ ಭಾಳ ಸಣ್ಣ ಹುಡುಗರು ಇದ್ದಾರಂತ ಹೇಳಿ ಆ, ಹೋಗಿಲ್ಲ, ಇನ್ನೂ ಪರೀಕ್ಷಾ ಕಟ್ಲಿಕ್ಕೆ ಆಗಿಲ್ಲ.
ಹೆಚ್ಚು ಹಾ ಆಗಿಲ್ಲ. ಹಾ
ಈಗ ಎರಡು ವರ್ಷ ಆಯ್ತು, ದಾಸ ವರ್ಗ ಪರೀಕ್ಷೆ ಆಯ್ತು ನಂದು.
ಆಗಿದೆಯಾ? ಓಹೋ.
ದಾಸ ದಾಸ ಆಯ್ತು. ಆಮೇಲೆ ದಾಸನಿಧಿ ಬರ್ ಬರಿಬೇಕಂತಿದ್ದೆ, ಸ್ವಲ್ಪ ನಂದು ಹೆಲ್ತ್ ಅಪ್ಸೆಟ್ ಆದಾಗಿಂದ ಸ್ವಲ್ಪ ವರ್ಷ ಬರಿಲಿಕ್ಕಾಗಿಲ್ಲ.
ಹ್ಮ್
ಬರೋ ವರ್ಷ ಬರಿಬೇಕಂತ ಪ್ರಯತ್ನ ಮಾಡ್ತಾ ಇದೀನಿ, ಬರಿತೀನಿ, ಖಂಡಿತ ಬರಿತೀನಿ.
ಖಂಡಿತ ಬನ್ನಿ, ಮಾಡಿ ನೀವು ಕೂಡ.
ಹಾ ರೀ, ಅದೇ ರೀ.
ಯಾಕಂದ್ರೆ ನಾನು ಕೂಡ ಒಬ್ಬ ದಾಸ ಶಿರೋಮಣಿ ವಿದ್ಯಾರ್ಥಿ. ಗೋವಾದಲ್ಲಿ ಇದ್ಕೊಂಡು ಆಚಾರ್ಯರ ಒಂದು ವಿದ್ಯಾಲಯದಲ್ಲಿ ಆ ಪರೀಕ್ಷೆಯನ್ನು ಕಟ್ಟಿ, ನಿಜಕ್ಕೂ ನನಗೂ ಸಮಯ ಇರೋದಿಲ್ಲ, ಆದ್ರೂ ಕೂಡ ಅದರೊಂದಿಗೆ ಇನ್ನು ಮುಂದಿನ ತಿಂಗಳ ಪರೀಕ್ಷೆ ಇನ್ನೂ ಬುಕ್ ಪುಸ್ತಕ ತೆಗೆದಿಲ್ಲ. ಈ ಒಂದು ತಿಂಗಳಲ್ಲಿ ಓದಿ ಹೇಗಾದ್ರೂ ಪರೀಕ್ಷೆಯನ್ನ ಕೂತು ಆ ಸಾಧ್ಯವಾದಷ್ಟು ನಮ್ಗೆ ಎಷ್ಟು ಸಮಯ ಇದೆ ಅಷ್ಟನ್ನ ನಾವು ಉಪಯೋಗಿಸ್ಕೊಂಡು ದಾಸ ಸಾಹಿತ್ಯದ ಒಂದು ಜ್ಞಾನವನ್ನು ಪಡೆದುಕೊಳ್ಳೋಣ.
ಹಾ ಹಾ ರೀ.
ಮುಂದಿನ ವರ್ಷ ನೀವು ಕಟ್ರಿ. ಜೊತೆಗೆ ಆ ಮಾಳ್ಮಡ್ಡಿ ಅಂದ್ರೆ ನಾವು ಕೂಡ ಕುರಂದವಾಡ ಅಂತ ಹೇಳಿ ಧಾರವಾಡದವರೇ ನಾವಿರೋದು.
ಹ್ಮ್
ನಮ್ಮ ಭಾವ ಊರ್ಗಿತೆಲ್ಲ ಇದ್ದಾರೆ.
ಹ್ಮ್
ಆಗಾಗ ರಾಯರ ಮಠಕ್ಕೆ ಆಮೇಲೆ ಮಾಳ್ಮಡ್ಡಿ ರಾಮ ಮಂದಿರಕ್ಕೆಲ್ಲ ಬರ್ತಾ ಇರ್ತೇವೆ.
ಹಾ
ಅಲ್ಲಿ ಒಂದು ಏನಂದ್ರೆ ಆಚರಣೆಗಳು, ಸಂಪ್ರದಾಯಗಳು, ಅಲ್ಲಿಯ ವಾತಾವರಣವೇ ಬೇರೆ.
ಭಾಳ ಇದೆ. ಹೌದು, ಭಾಳ ಇದೆ.
ಧಾರವಾಡ ಮಾಳ್ಮಡ್ಡಿ ಅಂದ ತಕ್ಷಣ ಅದರಲ್ಲಿ ಆ ಯಾಕಂದ್ರೆ
ಹಾ, ಅದ್ರೊಳಗೆ ಎಲ್ಲಾರು ಬ್ರಾಹ್ಮಣ್ರೇ, ಎಲ್ಲಾ ನಮ್ಮವ್ರೆ.
ಹೌದೌದು, ಎಲ್ಲಾ ಹಬ್ಬಗಳು ಕೂಡ ಅಷ್ಟೇ ವಿಜೃಂಭಣೆಯಿಂದ ಸಂತೋಷವಾಗಿ ಆಚರಣೆ ಮಾಡ್ತಾರೆ.
ಹಾ, ಭಾಳ ಭಾಳ ಬೇಷ್ ಚಲೋ ಮಾಡ್ತಾರೆ.
ನಾನು ನಿಜವಾಗ್ಲೂ ಗೋವಾಕ್ ಬಂದು ಎಷ್ಟೋ ನಾನು ತಪ್ಪಾಯ್ತಪ್ಪ, ಯಾಕೆ ದೇವ್ರ ನಾನು ಇಲ್ಲಿ ಕಳಿಸಿದ, ಎಷ್ಟು ಮಿಸ್ ಮಾಡ್ಕೋತೀನಿ ಎಲ್ಲ ಆಚರಣೆಗಳನ್ನ.
ಹಾ
ಹಬ್ಬಗಳು ಅನ್ಸೋದೇ ಇಲ್ಲ ನಮ್ಗೆ. ಏನೇ ಮಾಡಿದ್ರು ಮನೆ ಪೂರ್ತಿನೇ ಮಾಡ್ಕೋಬೇಕು, ಗಂಡ ಹೆಂಡತಿ ಮಕ್ಕಳು ಅಷ್ಟೇನೆ. ಆದ್ರೆ ಅಲ್ಲಿ ಒಂದು ನಿಜಕ್ಕೂ ನೋಡಿ, ಆದ್ರೆ ನಾವೆಲ್ಲ ಈಗ ಮಾಸ್ ಇದು ಇರೋದ್ರಿಂದ ಎಲ್ಲ ನಾವು ಯೂಟ್ಯೂಬ್ ನಲ್ಲಿ ಫೇಸ್ಬುಕ್ ಅಲ್ಲಿ ನೋಡ್ತೀವಿ, ಅದನ್ನೇ ಸಂತೋಷ ಪಡ್ತೀವಿ.
ಹೌದು ಹೌದು ಹೌದು.
ಆವಾಗ ನಮ್ಗೆ ದೊರಕಿದ್ದೇ ಇದೆ ಸೌರಭ ವಿದ್ಯಾಲಯ. ನಾನು ಕೂಡ ಅಭ್ಯಸಿಸ್ತಾ ಇದ್ದೇನೆ. ನೀವು ಎಲ್ಲರಿಗೂ ನಾವು ಕೂಡ ಅದನ್ನು ಬೆಳೆಸೋಣ.
ಹಾ
ನಿಮಗೆ ಏನ್ ಅನಿಸ್ತಾ ಇದೆ ಈ ಒಂದು ಕರ್ನಾಟಕದಲ್ಲಿದ್ದು, ಅದರಲ್ಲಿ ಮಾಳ್ಮಡ್ಡಿ ಧಾರವಾಡದಲ್ಲಿ ನಮ್ಮ ಒಂದು ಸಂಪ್ರದಾಯಗಳು, ಹಬ್ಬಗಳು ನಿಜಕ್ಕೂ ಖುಷಿ ಕೊಡ್ತದ ಮಾಡ್ಬೇಕಾದ್ರೆ ನಿಮಗೆ?
ಹಾ ಬಾ ಭಾಳ ನಮ್ಮ ತವ್ರ ಮನಿಕಿಂತ ಅತ್ತೆ ಮನೆಯೊಳಗ ಈ ಹಬ್ಬ ಹರಿದಿನ ಮತ್ತೆ ಈ ಸೌರಭದ ಸೌರಭನಲ್ಲಿ ಬಂದ್ಮೇಲೆ ಭಾಳ ಖುಷಿ ಆಯ್ತು. ಭಜನೆ ಮತ್ತೆ ಪರೀಕ್ಷಾ ಕಟ್ಟೋದೇನೋ ಅದ್ರೊಳಗೆ ಇನ್ನ ನಾವ್ ಇನ್ನ ಗೊತ್ತಿಲ್ಲಾರ್ದು ಎಲ್ಲ ತಿಳ್ಕೊಂಡು ಆಚಾರ ಅಂತ ಇರ್ತಾರೆ ಯಾವಾಗ್ಲೂ ಪ್ರಮೋದಾಚಾರ. ನೀವು ಸೌರಭ ವಿದುಷಿಯರಂತ ಎಲ್ಲ ಒಂದ್ ಗುರು ಪತ್ನಿಯರ್ದೆಲ್ಲ ಒಂದು ಗ್ರೂಪ್ ಮಾಡಿದ್ದಾರೆ.
ಹಾ
ಅದ್ರೊಳಗ ನೀವು ಎಲ್ಲ ಆ, ಕಲಿಬೇಕು, ಮಾಡ್ಬೇಕು, ನೀವೇ ಇನ್ನೊಬ್ರಿಗೆ ಹೇಳ್ಬೇಕು ಅಂತ ಇರ್ತಾರ. ಅದಕ್ಕಾಗಿ ನಾವ್ ಇನ್ನೂ ಕಲ್ ಕಲಿಬೇಕು, ಇನ್ನೂ ಜಾಸ್ತಿ ಎಲ್ಲಾನು ಕಲಿಬೇಕು ಅಂತ ಹೇಳಿ ಇದು ಮಾಡ್ತೀನಿ.
ಆನಂತರ ನಿಮ್ಮ ಇಬ್ರು ಮಕ್ಕಳು ಚಿಕ್ಕವರು, ಅವ್ರಿಗೆ ಯಾವ ರೀತಿ ಬೆಳೆಸ್ಬೇಕು ಅಂತ ಅನಿಸ್ತಾ ಇದೆ ನಿಮ್ಗೆ?
ಹಾ ಆ ಅವರಿಗೂ ಒಳ್ಳೆ ಇವ್ ಸಂಸ್ಕೃತ ಮಾಡ್ಬೇಕು, ಬಾಲ ಸೌರಭ್ಯಕ್ಕೂ ಎಲ್ಲಾದ್ರೂ ಇವಾಗ ಇರ್ಬೇಕು, ನನ್ ಮಗಳು ಎಲ್ಲಾದ್ರೂ ಮುಂದೆ ಬರ್ಬೇಕು, ಎಲ್ಲ ಕಲಿಬೇಕು ಅಂತಾನೆ
ಸುಸಂಸ್ಕೃತರನ್ನಾಗಿ ಮಾಡ್ಬೇಕು. ಅಂದೆ ಅದೇ ತಂದೆ ತಾಯಿ ಅಂತೆ ಮಕ್ಕಳು ಬೆಳಿತಾರೆ.
ಹಾ
ನಾವು ಚಿಕ್ಕರು ಇರ್ಬೇಕಾದ್ರೆ ಆ ಸಂಸ್ಕಾರವನ್ನು ಹಾಕಿದಾಗ ಖಂಡಿತವಾಗಿ ಅವರು ಒಂದು ಒಳ್ಳೆಯ ಒಂದು ಮಾರ್ಗವನ್ನ ಹಿಡ್ಕೊಂಡು ಅವರು ಕೂಡ ಸುಧಾ ಪಂಡಿತರು ಆಗ್ತಾರೆ ಅನ್ನೋ ಒಂದು ಸಂಶಯ ಇಲ್ಲ.
ಹಾ ಅದೇ
ಅದೇ ಆಶಯವನ್ನ ನಾವು ಮಾಡ್ತಾ, ಜೊತೆಗೆ ನೀವು ಶಿಕ್ಷಣ ಒಂದು ಮುಗಿಸಿ ಬಂದ್ಮೇಲೆ ಇಲ್ಲಿ ಮತ್ತೆ ಏನಾದ್ರು ಮಾಡ್ಲಿಕ್ಕೆ ನಿಮ್ಗೆ ಆಸೆ ಇತ್ತಾ?
ಹ್ಮ್
ಮಾಡ್ಲಿಕ್ಕೆ ಆಗ್ಲಿಲ್ವಾ? ಹಾಗೇನಾದ್ರು ಅನಿಸ್ತಾ ನಿಮ್ಗೆ?
ಹಾಗೇನಿಲ್ಲ ರೀ, ಮತ್ತೆ ಏನು ಇಲ್ಲ.
ಹಾ
ನಮ್ಮ ತಂದೆ ಹೇಳ್ಕೊಟ್ಟಂಗೆ ಅತ್ತಿ ಮಾವ ಸೇವಾ ಗಂಡಂದು ಮಾಡ್ಕೊಂಡು.
ಹ್ಮ್ ಅಂದಂಗೆ ಅತ್ತಿ ಮಾವನ ಹೆಸರೇನು?
ನಮ್ಮ ಅತ್ತೆಯವರ ಹೆಸರು ಬಂದು ಸುಜಾತ ಕೆರೂರ್ ಅಂತ ಹೇಳಿ, ಮಾವ ಹೆಸರು ಬಂದು ಪ್ರಾಣೇಶಾಚಾರ್ ಕೆರೂರ್ ಅಂತ.
ಹ್ಮ್ ಕೆಲವರು ಅವ್ರು ಎಲ್ಲರೂ ಒಟ್ಟಿಗೆ ಮಾಳ್ಮಡ್ಡಿಯಲ್ಲಿ ಇದ್ದೀರಾ?
ಆ ಅಲ್ಲಿ ಇಲ್ಲಿ ಬರ್ತಿರ್ತಾರ, ಮತ್ತೆ ಗದಗ್ನಲ್ಲಿ ಇರ್ತಾರ.
ಗದಗ್ನಲ್ಲಿ ಇರ್ತಾರೆ.
ನಮ್ದು ಮೂಲ ಗದಗ್ ಪ್ರಾಪರ್, ಧಾರವಾಡಕ್ಕೆ ಬಂದು ಹೋಗೋದು ಮಾಡ್ತಾ ಇರ್ತಾರೆ.
ಹಾ ಹೋಗೋದು ಮಾಡ್ತಿರ್ತಾರೆ. ಹ್ಮ್ ಗದಗ ಅಂದ ತಕ್ಷಣ ನಮ್ಮ ಅಜ್ಜಿ ಮನೆ ಅಲ್ಲೇ ಹೊಂಬಳ, ನಾವು ಸುಮಾರು ಹೊಂಬಳಕ್ಕೆ ಓಡಾಡ್ತಾ ಇರ್ತೇವೆ.
ಹ್ಮ್ ಹಾ ರೀ. ಹಾ
ಗದಗ ಅಂದ ತಕ್ಷಣ ಭೀಮಸೇನ್ ಜೋಶಿ ನಮ್ಮ ಅಮ್ಮನ ಕಾಕನ ಮಗ, ಸೋದರ ಮಾವ ಆಗ್ಬೇಕು, ಅಲ್ಲೂ ಕೂಡ ಹೋಗ್ತಾ ಇರ್ತೇವೆ.
ಹಾ ಅದೇ ವೀರನಾರಾಯಣ ಗುಡಿ ಹತ್ರ ನಮ್ಮ ಅತ್ತೆಯವ್ರ ಮನಿನೂ ಅಲ್ಲೇ ಹತ್ರ ಇದೆ.
ಗದಗಿನ ಒಂದು ಹಾ ದೇವಸ್ಥಾನ. ಹೌದಾ? ಆ ವೀರನಾರಾಯಣ ದೇವಸ್ಥಾನದಲ್ಲಿ ನಮ್ಮ ಅಜ್ಜ ಹೊಮ್ಮ ಹೊಂಬಳದವರು ಪಂಡ್ ಪಂಡಿತರು, ಅವರು ಸದಾ ಪಂಡಿತರು, ಹ್ಮ್ ಪಾಂಡುರಂಗಾಚಾರ್ಯ ಜೋಶಿ ಅಂತ ಇವಾಗಿಲ್ಲ.
ಹಾ
ಅವರು ವೀರನಾರಾಯಣ ದೇವಸ್ಥಾನದಲ್ಲಿ ಕುತ್ಕೊಂಡು ಭಾಗವತ ಹೇಳ್ತಾ ಇರ್ತಾರಂತೆ.
ಹ್ಮ್
ಮೊನ್ನೆ ಹೋದಾಗ ನಮ್ಮಮ್ಮ ಕೂಡ ಇದೇ ಕಂಬ ಅಜ್ಜ ಕುತ್ಕೊಂಡು ಮಾ ಪ್ರವಚನ ಹೇಳ್ತಾ ಇದ್ರು ಅಂತ.
ಹಾ
ಖಂಡಿತ ಅಲ್ಲಿ ವೀರನಾರಾಯಣ ದೇವಸ್ಥಾನ ನೋಡಿದ್ರೆ ಎಷ್ಟೊಂದು ಖುಷಿ ಆಗ್ತದೆ. ಏನೆಲ್ಲ ಆ ವೀರ ಗದಗಿನ ವೀರನಾರಾಯಣ ಬರ್ದಿರ್ತಕ್ಕಂಥ ಪ್ರತಿಯೊಂದು ಇವುಗಳು ಕೂಡ ಅಲ್ಲಿ ನೆನಪಾಗ್ತಾವ ನನಗೆ.
ಬಹಳ ಖುಷಿ. ಹ್ಮ್
ಅಂತ ಒಂದು ಊರಲ್ಲಿ ಹುಟ್ಟಿ ಬಂದವರು ನೀವು. ಅತ್ತೆ ಮಾವ ಅಲ್ಲಿದ್ದಾರೆ, ಆದ್ರೆ ನೀವೀಗ ಇಲ್ಲಿದ್ದೀರಾ.
ಹ್ಮ್ ಹೌದು ಹೌದು.
ಹೀಗೆ ತಾವು ಕೂಡ ಈ ದಾಸ ಸಾಹಿತ್ಯದಲ್ಲಿ ಇರ್ರಿ, ಬೆಳೆಸ್ರಿ, ಮಕ್ಕಳಿಗೆ ಕೂಡ ಅದನ್ನು ಬೆಳೆಸ್ರಿ.
ಹಾ
ಹಾಗೆ ಜೊತೆ ಜೊತೆಗೆ ನಾವಷ್ಟೇ ಬೆಳೆಯುವುದಲ್ಲ, ಈ ಒಂದು ದಾಸ ಸಾಹಿತ್ಯದಲ್ಲಿ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಅನೇಕರನ್ನ, ಹಿರಿಯರಿರ್ಬೋದು, ಕಿರಿಯರ್ ಮಕ್ಕಳಿರ್ಬೋದು, ಪ್ರತಿಯೊಬ್ಬರನ್ನ ಆದಷ್ಟು ಮಟ್ಟಿಗೆ ನಮಗೆ ಏನಾಗ್ತದೋ ಆ ಒಂದು ಜ್ಞಾನವನ್ನ ಕೊಟ್ಟು ಅವರನ್ನು ಕೂಡ ಈ ಒಂದು ದಾಸ ಸಾಹಿತ್ಯದಲ್ಲಿ ತರುವ ಪ್ರಯತ್ನವನ್ನ ನಾವು ನೀವೆಲ್ಲರೂ ಕೂಡ ಮಾಡೋಣ. ಸೌರಭವನ್ನು ಬೆಳೆಸೋಣ. ಜೊತೆಗೆ ನಮ್ಮಂತಹ ಚಿಕ್ಕ ಚಿಕ್ಕ Goa Kannada ಯೂಟ್ಯೂಬ್ ಚಾನಲ್ ಇರ್ಬೋದು, ಆನಂತರ ನಂದು ಫೇಸ್ಬುಕ್ ಶ್ರೀ ಹರಿಸ್ಮರಣಂ ಅಂತ ಹೇಳಿ ಧಾರ್ಮಿಕ ಒಂದು ಆಧ್ಯಾತ್ಮಿಕ ಗುಂಪಿದೆ, ಅದರಲ್ಲೂ ಕೂಡ ತಾವು ಕೂಡ ಭಾಗವಹಿಸಬಹುದು. ಹಾಡನ್ನು ಹಾಡ್ಬೋದು, ರಂಗೋಲಿ ಇರುತ್ತೆ, ಪ್ರವಚನ ಇರುತ್ತೆ, ಅರ್ಥ ಚಿಂತನೆ ಇರುತ್ತೆ ಕೀರ್ತನೆಗಳದ್ದು, ಅವು ಕೂಡ ತಾವು ನನ್ನ ಒಂದು ಗುಂಪನ್ನು ಕೂಡ ಬೆಳೆಸಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಈ ಒಂದು ಚಿಕ್ಕ ಒಂದು ಪರಿಚಯಕ್ಕೆ ತಾವು ಕೂಡ ಸಹಕರಿಸಿದ್ರಿ, ತಮ್ಮ ಸಮಯವನ್ನು ಕೊಟ್ಟು. ಇನ್ನೊಂದು ಕೊನೆಯದಾಗಿ, ಆ ಬಹುಶಃ ಪಂಡಿತರ ಹೆಂಡಂದ್ರು ಅಂದ ತಕ್ಷಣ ನನಗೆ ಪೂರಾ ನೆನಪಾಗುತ್ತೆ. ಪ್ರತಿಯೊಬ್ಬರ ಹತ್ರ ಆ ಒಂದು ಗಾಯನ, ದಾಸರ ಒಂದು ಹಾಡುಗಳನ್ನ ಹಾಡೋದು ಸಹಜವಾಗಿ ಬಂದ್ಬಿಡುತ್ತೆ, ಬೆಳಗ್ಗಿಂದ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಿಮ್ಮಿಂದ ಒಂದು ಹಾಡನ್ನ ಕೇಳುವ ಆಸೆ. ಯಾಕಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ವೀಕ್ಷಕರು ಈ ಒಂದು ಕರ್ನಾಟಕದಿಂದ ಅದರಲ್ಲಿ ಮಾಳ್ಮಡ್ಡಿ ಅಂದ ತಕ್ಷಣ ಅದೇ ಒಂದು ಸಂಪ್ರದಾಯ ಅಲ್ಲಿದು ವಿಶೇಷ ಮಾಳ್ಮಡ್ಡಿದು.
ಹೌದು.
ಹಾಗಾಗಿ ನಿಮ್ಮಿಂದ ಒಂದು ಹಾಡು, ದಾಸರ ಪದ.
ಸ್ಮರಣೆಯೊಂದೇ ಸಾಲದೆ ಗೋವಿಂದನ ನಾಮ ಒಂದೇ ಸಾಲದೆ, ಸ್ಮರಣೆಯೊಂದೇ ಸಾಲದೆ ಗೋವಿಂದನ ನಾಮ ಒಂದೇ ಸಾಲದೆ, ಪರಮ ಪುರುಷನನ್ನು ನೆರೆದು ನಂಬಿದವರಿಗೆ ದುರಿತದ ಬಾಧೆಯ ಗುರುತು ತೋರುವುದೇ, ಸ್ಮರಣೆಯೊಂದೇ ಸಾಲದೆ ಗೋವಿಂದನ ನಾಮವಂದೇ ಸಾಲದೆ. ಸಕಲ ತೀರ್ಥ ಯಾತ್ರೆಯು ಮಾಡಿದಂತ ನಿಖಿಲ ಪುಣ್ಯದ ಫಲವೋ, ಸಕಲ ತೀರ್ಥ ಯಾತ್ರೆಯು ಮಾಡಿದಂತ ನಿಖಿಲ ಪುಣ್ಯದ ಫಲವೋ. ಭಕುತಿ ಪೂರ್ವಕವಾಗಿ ಬಿಡದನು ಬಿಡದಲ್ಲಿ ಪ್ರಕಟ ಶ್ರೀ ಪುರಂದರ ವಿಠಲನ ನಾಮದ ಸ್ಮರಣೆಯೊಂದೇ ಸಾಲದೆ ಗೋವಿಂದನ ನಾಮವಂದೇ ಸಾಲದೆ, ಗೋವಿಂದನ ನಾಮವಂದೇ ಸಾಲದೆ. ಹರೇ ಶ್ರೀ.
ತುಂಬಾ ಚೆನ್ನಾಗಿ ಹಾಡಿದರು. ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಬೇರೆ ರಾಜ್ಯದಿಂದ ಬಂದು ಕರ್ನಾಟಕದಲ್ಲಿ ಇದ್ಕೊಂಡು, ಅದು ಧಾರವಾಡದಲ್ಲಿ ಇದ್ಕೊಂಡು ಆ ಇಂಥ ಒಂದು ಸುಂದರವಾಗಿರ್ತಕ್ಕಂಥ ದಾಸ ಸಾಹಿತ್ಯವನ್ನ ಕಲಿಯೋದ್ರೊಂದಿಗೆ ಹಾಡುಗಳನ್ನ ಕಲಿತು ಮಕ್ಕಳು ಕೂಡ ಕಲಿಸ್ತಾ ಇದ್ದಾರೆ, ಸಂಸ್ಕೃತಿಯನ್ನು ಬೆಳೆಸ್ತಿದ್ದಾರೆ. ನಿಜಕ್ಕೂ ಸಂತೋಷ ಆಯ್ತು ನಿಮ್ಮ ಒಂದು ಪರಿಚಯ ಮಾಡಿ. ಅನಂತ ಅನಂತ ಧನ್ಯವಾದಗಳು. Goa Kannada ಯೂಟ್ಯೂಬ್ ಚಾನಲ್ ಎಲ್ಲರ ಪರವಾಗಿ ತಮಗೆ ಧನ್ಯವಾದ ಅಂತ ತಿಳಿಸ್ತಾ ಕೃಷ್ಣಾರ್ಪಣಮಸ್ತು.
ಧನ್ಯವಾದಗಳು ನಿಮಗೂ.
ಹರೇ ಶ್ರೀನಿವಾಸ.